ಚಿಂತಾಮಣಿ ತಾಲೂಕು ಮುನಗನಹಳ್ಳಿ ಹೋಬಳಿ ಎಂಬೊಲ್ಲಪಲ್ಲಿ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ ವೆಂಕಟರಾಯನಕೋಟೆ ಗ್ರಾಮದಲ್ಲಿ ಈ ಘಟನೆ ನಡೆದಿದ್ದು ವೆಂಕಟರಾಯನಕೋಟೆ ಗ್ರಾಮದ ಮಂಜುನಾಥ್ ಎಂಬುವವರ ಕೊಳವೆ ಬಾವಿಯಿಂದ ಅಶೋಕ ಅಶ್ವಥಪ್ಪ ರವರು ತಮ್ಮ ಟೊಮೆಟೊ ಬೆಳೆಗಳಿಗೆ ದಿನಕ್ಕೊಬ್ಬರಂತೆ ನೀರು ಬಿಡಿಸಿಕೊಳ್ಳುತ್ತಿದ್ದರು ಕೊಳವೆ ಬಾವಿಯಿಂದ ನೀರು ಬಿಡಿಸಿಕೊಳ್ಳಲು ಮಂಗಳವಾರ ರಾತ್ರಿ ಇಬ್ಬರ ನಡುವೆ ಸಣ್ಣ ಗಲಾಟೆ ನಡೆದು ಗ್ರಾಮಸ್ಥರ ಪಂಚಾಯಿತಿಯಿಂದ ತಣಗಾಗಿತ್ತು ಮತ್ತೆ ಬುಧವಾರ ಬೆಳಿಗ್ಗೆ ಅಶ್ವಥಪ್ಪ ಮತ್ತು ಅಶೋಕರ ನಡುವೆ ಕೊಳವೆಬಾವಿ ನೀರಿನ ವಾಲ್ ತಿರುಗಿಸಿಕೊಳ್ಳುವ ವಿಚಾರಕ್ಕೆ ಗಲಾಟೆ ನಡೆದು ಗಲಾಟೆ ವಿಕೋಪಕ್ಕೆ ತಿರುಗಿ ಮಾತಿನ ಚಕಮಕಿ ನಡೆದುಕೊಡಲಿ ಮೊಚ್ಚುಗಳಿಂದ ಬಡಿದುಕೊಂಡ ಕಾರಣ ಅಶೋಕ ರಾಮ ಲಕ್ಷ್ಮಣ ರೆಡ್ಡಪ್ಪ ಕೋನಮ್ಮ ಪವಿತ್ರರವರಿಗೆ ಗಂಭೀರ ಸ್ವರೂಪದ ಗಾಯಗಳಾಗಿ ಚಿಂತಾಮಣಿ ಸರ್ಕಾರಿ ಆಸ್ಪತ್ರೆಯಲ್ಲಿ ಚಿಕಿತ್ಸೆ ಪಡೆಯುತ್ತಿದ್ದಾರೆ ಅಶೋಕ ಮತ್ತು ಕೋನಮ್ಮರವರ ಸ್ಥಿತಿ ಗಂಭೀರವಾಗಿದ್ದು ಗಾಯಾಳುಗಳನ್ನು ಹೆಚ್ಚಿನ ಚಿಕಿತ್ಸೆಗಾಗಿ ಕೋಲಾರದ ಆಸ್ಪತ್ರೆಗೆ ರವಾನಿಸಲಾಗಿದೆ ಅದೇ ಗ್ರಾಮದ ಅಶ್ವಥಪ್ಪ ಶ್ರವಣ್ ಶಾಂತಮ್ಮ ಪದ್ಮ ಸುಚಿತ್ರ ರಮಣಮ್ಮ ಅವರು ಕೊಡಲಿ ಮಚ್ಚುಗಳಿಂದ ಹಲ್ಲೆ ಮಾಡಿದವರಾಗಿದ್ದಾರೆ ಏನೋ ವಿಷಯ ತಿಳಿದ ಕೂಡಲೇ ಸ್ಥಳಕ್ಕೆ ಬಟ್ಲಹಳ್ಳಿ ಪೊಲೀಸರು ಭೇಟಿ ನೀಡಿ ಸ್ಥಳ ಪರಿಶೀಲನೆ ನಡೆಸಿ ಮುಂದಿನ ಕ್ರಮ ಕೈಗೊಂಡಿದ್ದಾರೆ గుడ్డు తీసుకొని నన్ను నాకు నీళ్ళు ఎడకుండా అవుతుంది రోజు నాలుగు ఐదు నీళ్ళు రెండు నాలుగు ఇంకా ఏం రా ఏమ్రా అంతా ఉంటే వాళ్ళు చేసి ఇస్తా ఉండగా సరే తాగేసి వచ్చి వాళ్ళు అడ్డటేనండి నాకు నేను అడిగిందండి గుడ్డు తీసుకొని కొద్ది వేల సుమారు రెండు వేలు రెండు వంద